IAL company ಔಷಧಿಯನ್ನೇ ಬಳಸಿದ್ದು. ಅದರಿಂದ ನಮಗೆ ಕೊಳೆ ರೋಗ ಎಲ್ಲ ಕಡಿಮೆ ಆಗಿ ಒಳ್ಳೆ ಬೆಳೆ ಚೆನ್ನಾಗಿ ಬಂದು ಒಳ್ಳೆ ತುಂಬ ಡೆವಲಪ್ ಆಗಿತ್ತು. ಅದಕ್ಕೋಸ್ಕರ ಈ ಸರಿ ಒಂದು 2.5 ಎಕರೆಗೆ ಶುಂಠಿ ಹಾಕಿ IAL ಕಂಪ್ನಿಯಿಂದ ಪ್ರಾಡಕ್ಟ್ ಬಳಸ್ತಾ ಇದ್ದೀವಿ.
ಇದೇನು ಮಾಡಿರಿ ಮೊದಲನೇ ಸತಿ ಡ್ರಂಚಿಂಗ್?
ಮೊದಲನೇ ಸಾರಿ ಟ್ರಂಚಿಂಗ್ ಮಾಡಿದ್ದು, ಅವರೇ ನಿಂತ್ಕೊಂಡು ಟ್ರಂಚಿಂಗ್ ಮಾಡಿಸಿದ್ರು.
ಹ್ಞೂ
ಮತ್ತು ಎರಡು ಸಾರಿ Bio-Kit ಹೊಡೆಸಿದ್ದಾರೆ.
ಹ್ಞೂ
ತುಂಬ ಬೆಳೆ ಚೆನ್ನಾಗಿದೆ, ತುಂಬ ಡೆವಲಪ್ ಆಗಿದೆ. ಹಾಗಾಗಿ IAL company ಒಳ್ಳೆ ಪ್ರಾಡಕ್ಟು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಎಷ್ಟು ತಿಂಗಳು ಕ್ರಾಪು ಸರ್ ಇದು?
ಇದು 3.5 ತಿಂಗಳ ಕ್ರಾಪ್.
ಮೊದಲನೇ ಸತಿ ಡೆವಲಪ್ಮೆಂಟಿಗೆ ಡ್ರಂಚಿಂಗ್ ಮಾಡ್ಕೊಂಡಿದ್ದು ಏನೆಲ್ಲ ಮಾಡಿದ್ರಿ? Ginger ಬೂಸ್ಟರು, ಇದು ಬೂಸ್ಟರ್ 19 ಎಲ್ಲ ಮಾಡಿದ್ರಿ.
ಹಾಂ,
ಅದಾಗಿ Bio-Kit ಎಷ್ಟು ದಿನಕ್ಕೆ ಒಂದು ಸತಿ ಹೊಡೆದ್ರಿ?
ಒಂದು 20 ದಿವ್ಸಕ್ಕೆ ಒಂದು ಸಾರಿ ಹೊಡೆದು, 2 ಸಾರಿ Bio-Kit ಹೊಡೆದಿದ್ವಿ.
ಎಷ್ಟು ಸತಿ ಆಯ್ತು ಇವಾಗ? 2 ಸತಿ Bio-Kit ಆಗಿದೆ.
ಹಾಂ,
ಏನಾದ್ರು ರೋಗಗಳು ಕಾಣ್ತಿದ್ದಾವೆ?
ರೋಗ ಇಲ್ಲ, ಜಾಸ್ತಿ ಇಲ್ಲ, ರೋಗ ಇಲ್ಲ, ಬಂದಿದ್ದು ಕಡಿಮೆ ಆಗಿದೆ, ರೋಗ ನಿಂತಿದೆ.
ಓಕೆ ಓಕೆ. ಎಷ್ಟು ಬಡ್ಡಲ್ಲಿ ಇತ್ತು ಮೊದಲು?
ಮೊದಲು ಒಂದು 25-30 ಬಡ್ಡಲ್ಲಿತ್ತು ಅಷ್ಟೇ, ಕಡಿಮೆ ಆಗಿದೆ.
ಓಕೆ, ನೋಡ್ತಾ ಇರ್ಬೋದು ಇಲ್ಲಿ ಶುಂಠಿ ಯಾವ ರೀತಿ ಇದೆ ಅಂತ ಹೇಳಿ.
ಹ್ಞೂ.
ಚೆನ್ನಾಗಿ ಬಂದಿದೆ ಶುಂಠಿ. 3.5 ತಿಂಗಳು ಕ್ರಾಪು. ಬೇರೆ ಯಾವುದೇ ಒಂದು ಬೇರೆ ಒಂದು ಕೆಮಿಕಲ್ಸು ಕೂಡ ಹೊಡೆದಿಲ್ಲ ಇವರು. ಈ ಥರ ಮೇಂಟೈನ್ ಮಾಡ್ತಾ ಬರ್ತಿದ್ದಾರೆ.